ಅಧ್ಯಕ್ಷರೇ, ರಾಜ್ಯಪಾಲರು ಅವರ ಭಾಷಣದಲ್ಲಿ ಒಂದು ಮುಖ್ಯವಾದ ವಿಚಾರನ ಪ್ರಸ್ತಾಪ ಮಾಡಿದ್ರು. ಅದು ನಮ್ಮ ಸರ್ಕಾರದ ಅಭಿವೃದ್ಧಿಯ ಮಾದರಿಯ ಬಗ್ಗೆ, ಅದು ಅಂದ್ರೆ ಕರ್ನಾಟಕ ಡೆವಲಪ್ಮೆಂಟ್ ಮಾಡೆಲ್ ಬಗ್ಗೆ. ಅವರು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಏನು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅವರ ಹ್ಯೂಮನ್ ರೈಟ್ಸ್ ಹಬ್ ಅಂಡ್ ಬ್ಲಾಗ್ ಅಲ್ಲಿ ಏನು ವಿಚಾರನ ಅವ್ರು ಮಂಡಿಸಿದ್ರು, ಆ ವಿಚಾರನ ರಾಜ್ಯಪಾಲರು ಅವ್ರ ಭಾಷಣದಲ್ಲಿ ಹೇಳಿದ್ರು. ಆಕ್ಸ್ಫರ್ಡ್ ಯೂನಿವರ್ಸಿಟಿಯವರು ನಮ್ಮ ಸರ್ಕಾರದ ಅಭಿವೃದ್ಧಿಯ ಮಾದರಿಯ ಬಗ್ಗೆ ಹೇಳಿದ್ದಾರೆ, shining a light in the darkness and a blueprint for the world ಅಂತ ಅವರು ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದಲ್ದಲೆ ನಮ್ಮ ಈ ಕಲ್ಯಾಣ ಯೋಜನೆಗಳ ಬಗ್ಗೆ ವಿಶ್ವಸಂಸ್ಥೆಯ ಮುಖ್ಯಸ್ಥರು, ಅಂದ್ರೆ ಯುನೈಟೆಡ್ ನೇಷನ್ಸ್ನ ಮುಖ್ಯಸ್ಥರು ಈ ನಮ್ಮ ಕಲ್ಯಾಣ ಯೋಜನೆಗಳ ಬಗ್ಗೆ ಒಂದು ರಾಜ್ಯಕ್ಕೆ ಬಂದು ಭೇಟಿ ಮಾಡಿ ಈ ಯೋಜನೆಗಳ ಬಗ್ಗೆ ಅವರು ವಿಚಾರ ಮಾಡಿ ಯೋಜನೆಗಳು ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ ಸರ್ಕಾರಕ್ಕೆ ಅವರು ಹೊಗಳಿದ್ದಾರೆ. ಇದೆರಡು ತುಂಬಾ ಇಂಪಾರ್ಟೆಂಟ್ ಆಗಿರೋ ಮುಖ್ಯವಾದ ಬೆಳವಣಿಗೆ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಸಹಜವಾಗಿ ವಿರೋಧ ಪಕ್ಷಗಳು ನಮ್ಮ ಯೋಜನೆಗಳ ಬಗ್ಗೆ, ಏನು ಆಡಳಿತ ಪಕ್ಷಗಳ ಯೋಜನೆಗಳ ಬಗ್ಗೆ ಟೀಕೆ ಟಿಪ್ಪಣಿ ಕೊಡೋದು ಸಹಜ. ಆದ್ರೆ ಈ ತರ ವಿಶ್ವಸಂಸ್ಥೆ, ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂತ ಸಂಸ್ಥೆ ಅಥವಾ ಯುನೈಟೆಡ್ ನೇಷನ್ಸ್ ಮುಖ್ಯಸ್ಥರು ನಮ್ಮ ಸರ್ಕಾರದ ಯೋಜನೆಗಳ ಬಗ್ಗೆ ಅವರು ಹೇಳ್ತಾರೆ ಅಂದ್ರೆ ಇದರಿಂದ ಜನರಿಗೆ ಒಳ್ಳೇದಾಗ್ತಾ ಇದೆ ಅಂತ ಅವರು ಪ್ರಸ್ತಾಪ ಮಾಡಿದಾಗ ವಿರೋಧ ಪಕ್ಷದವರು ಒಪ್ಕೋಬೇಕಾಗತ್ತೆ, ನಮ್ಮ ಸರ್ಕಾರದ ಯೋಜನೆಗಳಿಂದ ಜನಕ್ಕೆ ಒಳ್ಳೇದಾಗ್ತಾ ಇದೆ ಅಂತ. ಅದಲ್ದಲೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಸರ್ಕಾರದ ಆದಾಯ ಹೆಚ್ಚಾಗ್ತಾ ಇದೆ. ಅದಲ್ದಲೆ ರಾಜ್ಯಕ್ಕೆ ಏನು ಖಾಸಗಿ ಬಂಡವಾಳ ಬಂದಿದೆ ಅದು ದಾಖಲೆ ಪ್ರಮಾಣದಲ್ಲಿ ಬಂದಿದೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ. ಅದಲ್ದಲೆ ಬರೀ ಖಾಸಗಿ ಬಂಡವಾಳ ಅಲ್ಲ ಅಧ್ಯಕ್ಷರೇ, ಈವನ್ ವಿದೇಶಿ ಬಂಡವಾಳ ಏನು ನಾವು FDI ಅಂತ ಹೇಳ್ತೀವಿ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಏನ್ ಹೇಳ್ತೀವಿ, ಆ ವಿದೇಶಿ ಬಂಡವಾಳ ಹೂಡಿಕೆಯನ್ನು ಕೂಡ ಅದರಲ್ಲಿ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿ ಇದೆ. ಇನ್ನೊಂದು ವಿಚಾರ ಏನು ನಮ್ಮ ಸರ್ಕಾರದ ಅಭಿವೃದ್ಧಿ ಬಗ್ಗೆ ಹೇಳಬೇಕು ಅಂದ್ರೆ GST ಬೆಳವಣಿಗೆ ದರ ಕೂಡ ಅತ್ಯುತ್ತಮವಾಗಿ ನಮಗೆ ಸಿಗ್ತಾ ಇದೆ. ಆದ್ರೆ ಇಲ್ಲಿ ನಾನು ವಿರೋಧ ಪಕ್ಷದವರ ಗಮನ ಮತ್ತೆ ಇನ್ನೊಂದು ಬಾರಿ ಸೆಳೀಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮಗೆ ತೆರಿಗೆ ಹಣ, ನಮ್ಮ ಪಾಲಿನ ತೆರಿಗೆ ಹಣ ಏನು ಸೇರ್ಬೇಕಾಗಿದೆ ನಮ್ಮ ರಾಜ್ಯಕ್ಕೆ, ಅದು ಬರ್ತಾ ಇಲ್ಲ. ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ ಆಡಳಿತದಲ್ಲಿ ಕೇಂದ್ರದಲ್ಲಿ ಕೂತಿದೆ. ಇದು ನಿಮಗೆ ಒಂದು ಒಳ್ಳೆ ಅವಕಾಶ. ಯಾಕಂದ್ರೆ ನೀವು ಯಾವಾಗ್ಲೂ ಹೇಳ್ತಾ ಇರ್ತೀರಾ ನಮ್ಮ ಬೊಗಸೆ ಖಾಲಿ ಆಗಿದೆ ಅಂತ.
ಅದ್ರ ಬದಲು ನೀವು ಧ್ವನಿ ಎತ್ತಿದ್ರೆ ನಮ್ಮ ಸರ್ಕಾರದ ಪರವಾಗಿ ಅಥವಾ ಸರ್ಕಾರ ಬೇಡ, ರಾಜ್ಯದ ಪರವಾಗಿ ಜನರ ಹಿತಕ್ಕೋಸ್ಕರ ನೀವೆಲ್ಲರೂ ಧ್ವನಿ ಎತ್ತಿ ನಿಮ್ಮ ಸರ್ಕಾರದ ಹತ್ರ ಕೇಳಿ ನಮ್ಮ ತೆರಿಗೆ ಪಾಲು ನಮಗೆ ಏನ್ ಸೇರ್ಬೇಕಾಗಿದೆ ಅದನ್ನ ನೀವು ಕೊಡ್ಸಿದ್ರೆ ನಿಜವಾಗ್ಲೂ ನಮ್ಮ ಇಡೀ ರಾಜ್ಯದ ಜನರಿಗೆ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಬೇಕು ಅದು ಖಂಡಿತ ನಮ್ಮ ಸರ್ಕಾರ ಮಾಡಿ ತೋರಿಸುತ್ತೆ ಅಂತ ನಾನು ಈ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೀನಿ. ಒಂದು ಕಡೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಆದಾಯ ಮತ್ತು ಹೂಡಿಕೆ ಹೆಚ್ಚಳ ಆಗ್ತಾ ಇದ್ರೆ ಸರ್ಕಾರ ಅಸಮಾನತೆಯನ್ನು ದೂರ ಮಾಡ್ಲಿಕ್ಕೂ ಸರ್ಕಾರ ಕ್ರಮ ತಗೊಳ್ತಾ ಇದೆ. ಏನು ನಾವು 5 ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ, ಈ 19 ತಿಂಗಳಲ್ಲಿ ಸರ್ಕಾರ 70,000 ಕೋಟಿ ರೂಪಾಯಿಗಳು ನೇರವಾಗಿ ಜನರ ಖಾತೆಗೆ ಹಾಕಿದೆ. ಬೇರೆ ಯಾವುದೇ ಸರ್ಕಾರ ಈ ಮಟ್ಟಕ್ಕೆ ಜನಕ್ಕೆ ನೇರವಾಗಿ ಒಂದು ಅವರಿಗೆ ಜನಕ್ಕೆ ಅವರಿಗೆ ಹೆಲ್ಪ್ ಆಗೋ ತರ ಕೆಲಸ ಮಾಡಿರೋದು ನಮಗಂತೂ ತಿಳಿದಿಲ್ಲ. ಬಟ್ ನಮ್ಮ ಸರ್ಕಾರ 19 ತಿಂಗಳಲ್ಲಿ 70,000 ಕೋಟಿ ಜನರಿಗೆ ನೇರವಾಗಿ ಖಾತೆಗೆ ಹಾಕಿದೆ. ಇದು ಒಂದ್ ರೀತಿ ಫೈನ್ ಬ್ಯಾಲೆನ್ಸ್ ಅಂತ ಹೇಳ್ಬೋದು. ಒಂದ್ ರೀತಿ ಒಳ್ಳೆ ಆದಾಯನೂ ಬರ್ತಾ ಇದೆ, ಅದ್ರ ಜೊತೆ ಜನರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ರಾಜ್ಯಪಾಲರು ಅವ್ರ ಭಾಷಣದಲ್ಲೇ ಹೇಳಿದ್ದಾರೆ. ಮತ್ತೆ ನಾವು ಬರೀ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ಲಿಕ್ಕೆ ನಾನು ಬಯಸೋದಿಲ್ಲ ಅಧ್ಯಕ್ಷರೇ. ಗ್ಯಾರಂಟಿಗಳಲ್ದಲೆ ಸರ್ಕಾರ ಒಳ್ಳೆ ಕ್ರಮ, ಒಳ್ಳೆ ಸಬ್ಸಿಡಿಗಳನ್ನ ಕೊಟ್ಟಿದೆ. ಆದ್ರಿಂದ ಇವತ್ತು ನಮಗೆ ದಾಖಲೆ ಪ್ರಮಾಣದಲ್ಲಿ ಹಾಲು ಉತ್ಪಾದನೆ ಆಗ್ತಾ ಇದೆ. ಯಾಕಂತ ಈಗ ರಾಜ್ಯಪಾಲರು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ, ನಮಗೆ ದಿನಕ್ಕೆ 1 ಕೋಟಿ ನಾವು ಹಾಲನ್ನ, 1 ಲೀಟರ್ ಕೋಟಿ ಹಾಲನ್ನ ನಾವು ಸಂಗ್ರಹಿಸ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಇದಾಗ್ತಾ ಇರ್ಲಿಲ್ಲ. ಯಾಕೆ ಇದಾಗ್ತಾ ಇದೆ ಅಂದ್ರೆ ಹೈನುಗಾರಿಕೆಗೆ ಸರ್ಕಾರ ಕೊಟ್ಟಿರುವ ಒತ್ತು. ಅಂದ್ರೆ ನಾವು ಪಶುಪಾಲಕರಿಗೆ ಸರ್ಕಾರ 1,500 ಕೋಟಿ ರೂಪಾಯಿಗಳಷ್ಟು ಪ್ರೋತ್ಸಾಹ ಧನ ಕೊಟ್ಟಿದೆ. ಆದ್ರಿಂದ ಬರೀ ಗ್ಯಾರಂಟಿಗಳಿಗೆ ನಮ್ಮ ಸರ್ಕಾರ ಸೀಮಿತ ಅಲ್ಲ. ನಾವು ಸರ್ಕಾರ ಅದಕ್ಕಿಂತ ಅದು ಬಿಟ್ಟು ಬೇರೆ ಯೋಜನೆಗಳಲ್ಲೂ ನಮ್ಮ ಸರ್ಕಾರ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದಲ್ದಲೆ ಬರೀ ಹೈನುಗಾರಿಕೆ ಅಲ್ಲ, ನೀವು ನೋಡಿದ್ರೆ ರೈತರ ಕುಟುಂಬದಲ್ಲಿ ಆತ್ಮಹತ್ಯೆ ಆಗ್ತಾ ಇರೋದು ತುಂಬಾ ಕಡಿಮೆ ಆಗಿದೆ. ಅದು ಕೂಡ ರಾಜ್ಯಪಾಲರು ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಯಾಕೆ ವಿರೋಧ ಪಕ್ಷದವರು ಅದು ಅಭಿವೃದ್ಧಿ ಅಂತ ಕಾಣ್ತಾ ಇಲ್ಲ? ಕಡಿಮೆ ಪ್ರಮಾಣದಲ್ಲಿ ಆತ್ಮಹತ್ಯೆ ಆಗ್ತಾ ಇದೆ ಅಂದ್ರೆ ರೈತರು ಕೂಡ ಚೆನ್ನಾಗಿ ನಮ್ಮ ರಾಜ್ಯದಲ್ಲಿ ಈಗ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಕಾನೂನಿನ ಸುವ್ಯವಸ್ಥೆ, ಅವರಿಗೆ ಅವಕಾಶ ಸಿಕ್ತಾಗೆಲ್ಲ ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಇರುತ್ತೆ. ಏನಾದ್ರೂ ಒಂದು ಚಿಕ್ಕ ಇನ್ಸಿಡೆಂಟ್ ಆದ್ರೇನು ಅವ್ರು ಅದನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಡ್ತಾರೆ ವಿರೋಧ ಪಕ್ಷದವರು. ಆದ್ರೆ ಆ ರೀತಿ ಗಂಭೀರವಾದ ಪರಿಸ್ಥಿತಿ ಈ 19 ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದಾಗಿಂದ ಯಾವುದೇ ಒಂದು ಗಂಭೀರವಾದ ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿಲ್ಲ. ಇದು ಕೂಡ ಅಭಿವೃದ್ಧಿ, ಇದು ಕೂಡ ಡೆವಲಪ್ಮೆಂಟ್ ಅಂತಾನೆ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನನಗೆ ವೈಯಕ್ತಿಕವಾಗಿ ತುಂಬಾ ಖುಷಿಯಾದ ವಿಚಾರ ರಾಜ್ಯಪಾಲರ ಭಾಷಣದಲ್ಲಿ ಅಂದ್ರೆ ಏರ್ ಸ್ಟ್ರಿಪ್ಗಳು. ಅದನ್ನ ಚಿಕ್ಕಮಗಳೂರು ಜಿಲ್ಲೆಗೆ ಮತ್ತೆ ಮಡಿಕೇರಿ ಜಿಲ್ಲೆಗೆ ಮತ್ತೆ ಧರ್ಮಸ್ಥಳ ಜಿಲ್ಲೆಗೆ ಆ ಒಂದು ಏರ್ ಸ್ಟ್ರಿಪ್ಗಳನ್ನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಭೂಮಿನ ಗುರುತಿಸ್ಬಿಟ್ಟು ಅದನ್ನ ಭೂಸ್ವಾಧೀನಕ್ಕೆ ಏನು ಕ್ರಮ ತಗೋಬೇಕಾಗ್ತಾ ಇದೆ ಅದನ್ನು ಕೂಡ ರಾಜ್ಯ ಸರ್ಕಾರ ಅದಕ್ಕೆ ಕ್ರಮ ತಗೊಳ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದು ನನಗೆ ಖುಷಿಯಾದ ವಿಚಾರ. ಯಾಕಂದ್ರೆ ನಮಗೆ ಅದರಿಂದ ಟೂರಿಸಂ ಹೆಲ್ಪ್ ಆಗುತ್ತೆ, ಈವನ್ ಮೆಡಿಕಲ್ ವಿಚಾರಗಳಿಗೂ ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ. ನಮಗೆ ಈಗ ಏರ್ಪೋರ್ಟು ಸಾಕಷ್ಟು ದೂರ ಇದೆ, ಬೆಂಗಳೂರುವರೆಗೂ ಬರಬೇಕಾಗುತ್ತೆ, 4.5 ಗಂಟೆ 5 ಗಂಟೆ 5 ಅವರ್ಸ್ ಜರ್ನಿ ಮಾಡಬೇಕಾಗುತ್ತೆ. ಇಲ್ಲಿದ್ರೆ ಮಂಗಳೂರಿಗೆ ಬರಬೇಕು ಅಂದ್ರೆ ಚಾರ್ಮಡಿ ಘಾಟ್ ಇಳಿದು ಬರಬೇಕಾಗುತ್ತೆ. ಸೊ ಅದರಿಂದ ನಮಗೇನಾದ್ರೂ ಚಿಕ್ಕಮಗಳೂರು ಜಿಲ್ಲೆಗೆ ಅಥವಾ ಮಡಿಕೇರಿ ಅಂತ ಜಿಲ್ಲೆಗೆ ಅಥವಾ ಧರ್ಮಸ್ಥಳಕ್ಕೆ ಏರ್ ಸ್ಟ್ರಿಪ್ ಬಂದ್ರೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಇದು ನಿಜವಾಗ್ಲೂ ಸರ್ಕಾರ ಒಳ್ಳೆ ಕೆಲಸ ಅಥವಾ ಒಳ್ಳೆ ವಿಚಾರನ ಅವರು ಪ್ರಸ್ತಾಪ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಸಂದರ್ಭದಲ್ಲಿ ನಿನ್ನೆ ಮಾತಾಡ್ತಾ ವಿರೋಧ ಪಕ್ಷದ ನಾಯಕರು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತಾ ಕನ್ನಡಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ಅವರು ಒಂದು ಕವಿತೆನ ಹೇಳಿದ್ರು. ಆದ್ರೆ ನಾನು ನಿನ್ನೆ ಆಗ ಅವ್ರು ಮಾತಾಡ್ತಾ ಇದ್ದಾರೆ ಅಂತ ನಾನೇನು ಹೇಳಲಿಕ್ಕೆ ಆಗ್ಲಿಲ್ಲ. ಆದ್ರೆ ನಮಗೆ ಹಿಂದಿ ಭಾಷೆ ಹೇರಿಕೆ ಆಗ್ತಾ ಇರೋದೇ ಕೇಂದ್ರ ಸರ್ಕಾರದಿಂದ, ನಮ್ಮಿಂದ ಅಲ್ಲ. ನಾವು ಕನ್ನಡ ಭಾಷೆಗೆ ಏನೇನು ಮಾಡಬೇಕು, ನಮ್ಮ ಸಂಸ್ಕೃತಿನ ಮುಂದುವರಿಸಲಿಕ್ಕೆ ನಮ್ಮ ಸರ್ಕಾರ ಏನು ನಾವು ಇವತ್ತು 50 ವರ್ಷದ ಆಚರಣೆ ಮಾಡ್ತಾ ಇದ್ದೀವಿ, ಅದನ್ನ ಸರ್ಕಾರ ಅದಕ್ಕೆ ಒತ್ತಿಟ್ಟಿದೆ, ಅದಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ವಿರೋಧ ಪಕ್ಷದವರು ಇಲ್ಲಿ ಕೂತ್ಕೊಂಡು ಸರ್ಕಾರಕ್ಕೆ KPSC ವಿಚಾರದಲ್ಲಿ ಅಥವಾ ಕನ್ನಡ ಭಾಷೆ ವಿಚಾರದಲ್ಲಿ ಮಾತಾಡಿದ್ರು.
ಆಯ್ತಮ್ಮ, ಆ ಸಬ್ಜೆಕ್ಟ್ ಬಂದಾಗ ಮಾತಾಡೋಣಂತ. ಈಗ ಉಳಿದಿದ್ದು ಹೇಳಮ್ಮ.
ಅಲ್ಲ ಅಲ್ಲ ಅಧ್ಯಕ್ಷರೇ,
ಅದನ್ನ ಬೇಡ ಬೇಡ, ಅದನ್ನೆಲ್ಲ ಅದು ಚರ್ಚೆ ಆಗಿದೆ, ಆಗಿದ್ದನ್ನು ಮುಗಿಸ್ರಿ.
ಚರ್ಚೆ ಆಗಿದೆ. ಆದ್ರೆ ಕನ್ನಡ ಭಾಷೆ ಬಗ್ಗೆ ರಾಜ್ಯಪಾಲರು ಕೂಡ ಅವ್ರ ಭಾಷಣದಲ್ಲಿ ಮಾತಾಡಿದ್ದಾರೆ.
ಈಗ ಮುಗಿಸಮ್ಮ.
ಅದಕ್ಕೆ ಇದು ಕೇಳಿಸ್ಕೊಳ್ಳೋದು ತುಂಬಾ ಮುಖ್ಯ.
ಆಯ್ತು, ಅದನ್ನ ಬೇರೆ.
ಯಾಕಂದ್ರೆ ಕನ್ನಡ ಭಾಷೆ ಬಗ್ಗೆ ನಮ್ಗೆ ಯಾರಿಗೂ ಹಸ್ತಕ್ಷೇಪ ಇಲ್ಲ, ನಮಗೆ ಹೆಮ್ಮೆ ಇದೆ ಕನ್ನಡ ಭಾಷೆ ಬಗ್ಗೆ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಅವ್ರು ಏನು ಹಿಂದಿ
ಹೆಮ್ಮೆ ಇದ್ದವ್ರು ಯಾಕೆ ಆ ರೀತಿ ಪ್ರಿಂಟ್ ಮಾಡಿದೀರ ಮತ್ತೆ?
ಆಯ್ತಮ್ಮ, ಈ ಸಬ್ಜೆಕ್ಟಿಗೆ ಬರ್ರಿ.
ಭಾಷೆ ಹೇರಿಕೆ ಕರ್ನಾಟಕ ರಾಜ್ಯದ ಮೇಲೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅವರು
ಅಲ್ಲ, ಮಾತಾಡಿದ್ರೆ ನಾಳೆ ಉತ್ತರ
ಅಲ್ಲ
ಮಾತಾಡೋದು ತುಂಬಾ ಒಳ್ಳೇದು
ಕೊಡುವಾಗ ಹೇಳ್ತಾರ.
ಸಭಾಧ್ಯಕ್ಷರೇ, ಹಿಂದಾಗಿತ್ತಲ್ಲ ಕೇಳ್ರಿ ಕ್ವಶನ್ ಕನ್ನಡನ ಕೊಲೆ ಮಾಡ್ಬಿಟ್ಟು
ಅಂತ ನಾನು ಅನ್ಕೊಂತೀನಿ.
ಸಬ್ಜೆಕ್ಟಿಗೆ ಬಾರಮ್ಮ, ಸಬ್ಜೆಕ್ಟಿಗೆ ಬಾ.
ಈಗ ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಇದೆ ಅಂದ್ರೆ ಯಾವ ತರ ಇದು?
ಮುಗಿಸ್ಬಿಡ್ರಿ ಇದು ಸಾಕು.
ರಾಜ್ಯಪಾಲರ ಭಾಷಣ ಮಾತಾಡ್ಲಿ, ಎಲ್ಲ ಮಾತಾಡಕ್ ಅವಕಾಶ ಇದೆ.
ರಾಜ್ಯಪಾಲರ ಭಾಷಣ ನಾನು ಏನಾದ್ರೂ ಮಾತಾಡ್ಬೋದು, ಯಾವ್ದಾದ್ರೂ ಪ್ರಸ್ತಾಪ ಮಾಡ್ಬೋದು.
ರಾಜ್ಯಪಾಲರ ಭಾಷಣ ಮಾತಾಡಕ್ ಅವಕಾಶ ಇದೆ, ಮಾತಾಡ್ಲಿ,
ಅಲ್ಲ, ಮಾತಾಡ್ಲಿ, ಹಿಂದಿಯಲ್ಲಿ ಇರ್ಲಿಲ್ಲ
ಕನ್ನಡಕ್ಕೆ
ಅಧ್ಯಕ್ಷ,
ನಿಮ್ಮ
ವಿರೋಧ
50 ವರ್ಷ,
ಸಬ್ಜೆಕ್ಟ್.
ಪಕ್ಷದವ್ರಿಗೆ
ರಾಜ್ಯಪಾಲರ ಭಾಷಣ
ಅಲ್ಲಲ್ಲ,
ಜಾಸ್ತಿ
50 ವರ್ಷದ
ಅನುಮೋದನೆ ಮಾಡೋದು ತಪ್ಪೇದು.
ಫಸ್ಟ್
ಸಂಭ್ರಮಾಚರಣೆ,
ಮಾಡಬಾರ್ದಪ್ಪ,
ಒಂದು ಜ್ಞಾನ ಇರ್ಲಿ.
ಅದು ಬಿಟ್ಟು ಎಲ್ಲೆಲ್ಲೋ ಸಬ್ಜೆಕ್ಟ್
ಮಾತಾಡ್ಲಿ ಬಿಡಿ.
ಕನ್ನಡ ಭಾಷೆಗೆ 50 ವರ್ಷದ
ಹಾಕೋತಾರೆ. ಯಾರು ಕನ್ನಡ ವಿರೋಧಿಸ್ತೀವಿ ನಾವು?
ಮಾತಾಡಕ್ ಅವಕಾಶ ಕೊಡಿ.
ಸಂಭ್ರಮಾಚರಣೆ ನಿಮಗೆ ಹೆಮ್ಮೆ
ರಾಜ್ಯಪಾಲರ
ನಿನ್ನೆ ಯಾವ್ದೋ ಘಟನೆಯನ್ನ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಭಾಷಣದಲ್ಲಿ ಎಲ್ಲಾ ವಿಚಾರಗಳನ್ನು ಮಾತನಾಡಬಹುದು.
ಏನು KPSC ನಲ್ಲಿ
ಅವ್ರು ಎಲ್ಲಾ ವಿಚಾರನೂ
ಅದರಲ್ಲಿ
ಕನ್ನಡದ
ಪ್ರಸ್ತಾಪ
ಸಪರೇಟ್ ಆಗಿ
ಬಗ್ಗೆ ಏನಾಗಿದೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಮಾಡಿದ್ದಾರೆ, ಮಾತಾಡ್ಲಿ ಅವರು.
ನಿನ್ನೆ ಮಾತಾಡಿದಾರೆ, ಮಾತಾಡಿದ್ದನ್ನ ಮತ್ತೆ ಮಾತಾಡೋದು
ಅದನ್ಯಾಕೆ ರಾಜ್ಯ ಮತ್ತು ರಾಜಕಾರಣ
ಯಾಕೆ ಅದು ಬೇರೆ ಬಿಟ್ಟು ಮಾತಾಡಿ ಅಂತೀರಿ?
ಬೇಡ.
ಮಾತಾಡ್ಲಿ ಅವ್ರೆಲ್ಲಾನು.
ಇಲ್ಲ, ಮಾತಾಡಿದಾರೆ, ನಿನ್ನೆ ಮಾತಾಡಿದಾರೆ ಈ ವಿಚಾರ
ಸಭಾಧ್ಯಕ್ಷರೇ, ರಾಜ್ಯಪಾಲರ ಭಾಷಣ ಮಾತಾಡ್ಲಿ ಅವರು. ರಾಜ್ಯಪಾಲರ ಭಾಷಣ ಅವಕಾಶ ಇದೆ, ಮಾತಾಡ್ಲಿ.
ಮಾತಾಡ್ಲಿ. ಅಲ್ಲ, ಮಾತಾಡಿದ್ದನ್ನ ಮಾತಾಡೋದು ಬೇಡ, ಬೇರೆ ಸಬ್ಜೆಕ್ಟ್ ಮಾತಾಡ್ಲಿ.
ನೋಡಿ, ವಿರೋಧ ಪಕ್ಷದ ನಾಯಕರು ಒಪ್ಕೊಂಡು ಹೋಗಿದ್ದಾರೆ ಈಗ.
ಇಲ್ಲ ಇಲ್ಲ,
ನನ್ನ ವಿಚಾರದ ಪ್ರಸ್ತಾವನೆಯನ್ನ ಕೇಳಿಸ್ಕೊಂಡು ಹೋಗಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನನಗೆ ನಂಬಿಕೆ ಇದೆ, ಅದನ್ನ ನೀವು ನಿಮ್ಮ ಪಕ್ಷದವರಿಗೆ ಏನು ಆಡಳಿತವಾಗಿ ನೀವು ಸೆಂಟ್ರಲ್ ಅಲ್ಲಿ ಕೂತಿದ್ದೀರಾ, ಈ ಹಿಂದಿ ಭಾಷೆ ಹೇರಿಕೆ ಬಗ್ಗೆ ಖಂಡಿತ ನೀವೆಲ್ಲರೂ ಹೇಳ್ತೀರಾ ಅಂತ. ಬರೀ ಈ ಸದನಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಅಂತ ನಾನು ಕೇಳ್ಕೊಂತೀನಿ.
ಮೊದಲು ನಿಮ್ಮ ಮಂತ್ರಿಗಳು ಇಂಗ್ಲಿಷ್ ಮಾತಾಡೋದು ಬಂದ್ ಮಾಡಿದ್ರೆ ಬಹಳ ಒಳ್ಳೇದು.
ಆಗ್ಲೇ ನಾನು ಇಂಗ್ಲಿಷ್ ಏನದು ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ, ಇಂಗ್ಲಿಷಲ್ಲಲ್ಲ. ಇಂಗ್ಲಿಷಲ್ಲೂ ಬೇಕಾದ್ರೆ ಮಾತಾಡ್ತೀನಿ, ಬಟ್ ಆದ್ರೆ
ಅಲ್ಲ, ನೀವು ಸರಿಯಾಗಿ ಕೇಳಿ.
ಮೇಡಮ್ ಅಲ್ಲಿ ನೋಡ್ ಮಾತಾಡಿ ಮೇಡಮ್.
ಆಯ್ತಮ್ಮ, ಆಯ್ತು, ಮಾತಾಡು, ನೇರವಾಗಿ ಬಾರಮ್ಮ.
ಅಲ್ಲಿ ನೋಡಿ ಮಾತಾಡಿ.
ಕನ್ನಡ ಭಾಷೆ ಬಗ್ಗೆ ನಾನು ಏನ್ ಮಾತಾಡಿದೆ ಅದ್ರ ಜೊತೆ ನೆಕ್ಸ್ಟ್ ತೆರಿಗೆ ಪಾಲು ನಮ್ಗೆ ಸೇರ್ಬೇಕಾಗಿದೆ.
ಆಯ್ತು, ಹೇಳಿದಿರಲ್ಲ, ಹೇಳಿದ್ದನ್ನ ಯಾಕೆ ಹೇಳೋದು? ಅದನ್ನು ಹೇಳಿದಿರಿ, ಅದನ್ನು ಹೇಳಿದಿರಿ.
ಅದನ್ನ ನಾನು ಅಲ್ಲ, ಒಂದೇ ವಿಚಾರ ಅದ್ರಲ್ಲ, ಒಂದು ವಿಚಾರ ಪ್ರಸ್ತಾಪ ಮಾಡ್ತೀನಿ, ಕೊನೆ ವಿಚಾರ. ನಾವ್ ಏನ್ 1 ರೂಪಾಯಿ ಅವರಿಗೆ ಕೊಡ್ತಾ ಇದೀವಿ, ಸೆಂಟ್ರಲ್ ಗವರ್ಮೆಂಟಿಗೆ ನಾವು ಕಳಿಸ್ಕೊಡ್ತಾ ಇದೀವಿ, ಅದ್ರಲ್ಲಿ ನಮಗ್ ಬರೀ 15 ಪೈಸಾ ಮಾತ್ರ ಬರ್ತಾ ಇದೆ. ಅದೆಲ್ಲರಿಗೂ ತಿಳಿದಿದೆ. ಆ ವಿಚಾರ ಅಬ್ಬಬ್ಬ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಅದು ಪ್ರೂವನ್ ಆಕ್ಚುಲಿ.
ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ.
ಅದಕ್ಕೆ ದಾಖಲೆಗಳಿದೆ, ಅದಕ್ಕೆ ದಾಖಲೆಗಳಿದೆ.
15 ಪೈಸಾ ಬರ್ತಾ ಇರೋದು ವಾಪಸ್ಸು.
ಮಾಡೋಣ, ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ, ಚರ್ಚೆ ಮಾಡೋದು ಇದ್ರ ಮೇಲೆ.
4,500 ಕೋಟಿಲೆ 5,000 55,000 ಕೋಟಿ ಬರ್ತಾ ಇದೆ, ಇನ್ನೆಷ್ಟು ಬರ್ತೈತೆ?
ಅಲ್ಲ, ಕೇಂದ್ರ ಸರ್ಕಾರ ಅಂದ ತಕ್ಷಣನೇ, ಕೇಂದ್ರ ಸರ್ಕಾರ ಅಂದ ತಕ್ಷಣ ಕೇಳಿಸ್ಕೊಳಕ್ಕೆ ತಾಳ್ಮೆನೇ
ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದಾರೆ ಸೇಮ್ ಪೇಪರ್ ಅದೇ ಇತ್ತು, ಪೇಪರ್
ಅಲ್ಲ, ನಯನ ಸತ್ಯ ಹೇಳಿದ್ರೆ ಯಾರು
ಇಲ್ಲ. ಕೇಂದ್ರ
ಕಾಂಟ್ರಾಕ್ಟರ್ಗಳು
ಕೇಳಕ್ ಇಷ್ಟ
ಸರ್ಕಾರದ
15% ಇದೆ ಅಂತ
ಇಲ್ವಲ್ಲಪ್ಪ.
ಬಗ್ಗೆ ನಾವೇನು ಹೇಳಂಗೇ ಇಲ್ಲ,
ಹೇಳ್ತಾ ಇದ್ದಾರೆ.
ಅವ್ರು ಮುಗ್ಸಕ್ಕಾಗಲ್ಲ.
ಟೀಕೆ ಟಿಪ್ಪಣಿ ಮಾಡಂಗೇ ಇಲ್ಲ.
ಈಗ ಸದನವನ್ನ ಊಟಕ್ಕೆ ಬಿಡಬೇಕು.
ಹಿಂದಿನ ಸರ್ಕಾರ ಅಂತೀರಿ, ಅದನ್ನ ಬಿಟ್ರೆ ನೆಕ್ಸ್ಟ್ ಹೇಳೋದು ಏನ್ ಭಾಷೆ ಅಂದ್ರೆ
ಕುತ್ಕೊಳ್ರಿ, ಕುತ್ಕೊಳ್ರಿ, ಆಮೇಲೆ ಇದು ಮಾಡಿ.
ಕಾಂಟ್ರಾಕ್ಟರ್ಗಳು ಅದೇ ಹೇಳ್ತಾ ಇದಾರೆ, ಪೇಪರ್
ಅಲ್ಲ,
ಮಾತಾಡಿ
ಇದೆ.
ತಪ್ಪು ಹೇಳ್ತಾ ಇದ್ದೀನಾ ನಾನು?
5 ನಿಮಿಷದಲ್ಲಿ ಮುಗಿಸ್ತಾರೆ. ಕುತ್ಕೊಳ್ರಿ, ಕುತ್ಕೊಳ್ರಿ.
ತಪ್ಪು ಹೇಳ್ತಾ ಇದ್ದೀನಾ? ಅಂಕಿ ಅಂಶಗಳು ನಾನು ತಪ್ಪು ಹೇಳ್ತಾ ಇದ್ದೀನಾ? ಅಲ್ಲ, ಈಗ ತಾನೇ ಅದೇ ಕೊಳವೆ ಬಾವಿಗಳಿಗೆ ಜಾಸ್ತಿ ಅನುದಾನ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಮ್ಮ ತೆರಿಗೆ ನಮಗೆ ಆಯ್ತು ಅಧ್ಯಕ್ಷರೇ.
ಈ ಕಡೆ ನೋಡಿ ಮಾತಾಡಮ್ಮ, ಆ ಕಡೆ ಬೇಡ, ನನ್ ಕಡೆ ನೋಡಿ ಮಾತಾಡು, ನನ್ ಕಡೆ ನೋಡಿ ಮಾತಾಡು.
ಅವ್ರು ಈಗ ತಾನೇ ಏನು ಅವರು ಗಂಗಾ ಕಲ್ಯಾಣ ಯೋಜನೆಗೆ ಜಾಸ್ತಿ ಗಂಗಾ ಕಲ್ಯಾಣ ಯೋಜನೆಗಳಿಗೆ ನಮ್ಗೆ ಅವಕಾಶ ಮಾಡ್ಕೊಡಿ, ಅನುದಾನ ಕೊಡಿ ಅಂತ ಕೇಳ್ತಾ ಇದ್ರು. ನಮಗೆ ನಮ್ಮ ತೆರಿಗೆ ಪಾಲು ಸಿಕ್ಕಿದ್ರೆ ಖಂಡಿತ ಎಲ್ಲ ನಮ್ಮ ಸರ್ಕಾರ ಖಂಡಿತ ಮುಕ್ತವಾಗಿ ಜಾಸ್ತಿ
ಅದನ್ನೆಲ್ಲ ನೀನು ಮಂತ್ರಿ ಆದ ನಂತರ ಮಾಡಮ್ಮ, ಈಗ
ನೋಡಿ
ಗಂಗಾ ಕಲ್ಯಾಣ ಯೋಜನೆಗಳನ್ನ ಕೊಡ್ಲಿಕ್ಕೆ
ಮಾತಾಡ್ಬೇಡ, ಕೂತ್ಕೋ.
ಅಧ್ಯಕ್ಷರೇ, ಅವರು ಪ್ರಥಮ ಬಾರಿಗೆ ಆಯ್ಕೆಯಾಗಿ ಬಂದಿದ್ದಾರೆ.
ಸಾಧ್ಯ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಮಾತಾಡ್ರಿ.
ಅವರಿಗೆ ಅವರ ಹಿತಕ್ಕೆ ಹಿತಕ್ಕೆ ಮಿತಿಗೆ ಮಾತಾಡ್ಲಿ.
ಪರಿಸ್ಥಿತಿ ಚೆನ್ನಾಗಿದೆ.
ಮೊದಲ ಬಾರಿಗೆ ಆಯ್ಕೆಯಾಗಿ ಬಂದಿದ್ದಾರೆ, ಒಂದು 5-6 ಸಾರಿ ಗೆದ್ದಾಗ ಮಾತಾಡ್ತಾರೆ.
ಎಷ್ಟು
ಅವರ ಇತಿಮಿತಿಯೊಳಗೆ ಮಾತಾಡ್ಲಿಕ್ಕೆ ಹೇಳಿ, ಇತಿಮಿತಿಯೊಳಗೆ ಮಾತಾಡ್ಲಿಕ್ಕೆ ಹೇಳಿ.
ಗ್ಯಾರಂಟಿ ಕೊಟ್ರಲ್ಲ,
ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಮಾತಾಡಕ್ ಅವಕಾಶ ಮಾಡ್ರಿ.
ಅವರೆಲ್ಲ ತಿಳಿದವರಂತೆ ಮಾತಾಡ್ತಾರೆ.
ನೀವು ಉತ್ತರ ಕೊಡ್ಬೇಕಂತ ಮಾತಾಡ್ರಿ.
ಅವರು ಇಲ್ಲಿಗೆ ಬಂದು ಎಲ್ಲ ಇತಿಮಿತಿಗೆ
ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳಿದರೆ ಮಾತಾಡಬೇಕು, ನಮ್ಮನ್ನ ಮಾತಾಡಿ ಮಾತಾಡ್ತವ್ರೆ.
ಎಲ್ಲ ಗೊತ್ತಿದ್ದಾಗೆ ಮಾತಾಡುದು ಬೇಡ.
ಚೆನ್ನಾಗಿ ಹೇಳ್ತಾ ಇದ್ದಾರೆ, ಕೇಳ್ರಿ.
ನಮಗೂ ಗೊತ್ತುಂಟು.
ಮಾಹಿತಿ ಬಳಕೆ ಕೇಳ್ತಾ ಇದ್ದಾರೆ ಅವರು.
ಎಷ್ಟ್ ಚೆನ್ನಾಗಿ ಮಾತಾಡ್ತಾರೆ ಕೇಳ್ರಿ,
ಅವರ ಈ ಹೌಸಿಗೆ ಬಂದು ಆಯ್ತು
ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟೋಗುತ್ತೆ?
ಸ್ವಲ್ಪ ವ್ಯವಧಾನದಿಂದ ಕೇಳಿ.
ವಿಪಕ್ಷ ಆದಾಗೆ ಮಾತಾಡ್ತಾರೆ. ಅವರ ಇತಿಮಿತಿಗೆ
ಆಯ್ತು ಆಯ್ತು.
ನಮ್ಮ ಪಾಲು ನಮ್ಮ ಹಕ್ಕು, ಬರೀ ಬೆಂಗಳೂರು.
ರಾಜ್ಯಪಾಲರ ಭಾಷಣದ ಮೇಲೆ ಅವ್ರು
ರೇ ಕೇಳ ತಾಳ್ಮೆನೆ ಇಲ್ವೇನೋ
ಅಲ್ಲ ಅಧ್ಯಕ್ಷರೇ,
ಮಾತಾಡ್ತಾರೆ, ಮಾತಾಡ್ಲಿ,
ನಿಮ್ಗೆ?
ಅಲ್ಲ, ರಾಜ್ಯಪಾಲರ
ಚೆನ್ನಾಗಿ ಮಾತಾಡ್ತಾವ್ರೆ.
ಕೇಳಿದ್ರೆ ತಾಳ್ಮೆ ಇಟ್ಕೊಂಡು ಮಾತಾಡ್ರಿ.
ಭಾಷಣದಲ್ಲಿ ರಾಜ್ಯಪಾಲರ ಭಾಷಣದಲ್ಲಿ
ಅಲ್ಲ, ಅದಕ್ಕೂ ಯಾಕೆ
ತಾಳ್ಮೆ ತಗೊಂಡು
ನಾನು ನನ್ನ
ತಾಳ್ಮೆ ತಾಳ್ಮೆ ಇರ್ಲಿ, ಚೆನ್ನಾಗಿ
ಅವ್ರ ಮಾತು
ವಿಚಾರಗಳನ್ನ
ಮಾತಾಡ್ತಾವ್ರೆ ಕೇಳಿ.
ಹೇಳಿ.
ಮಂಡಿಸ್ತಾ ಇದ್ದೀನಿ. ನನಗೆ ಸಂಪೂರ್ಣ ಹಕ್ಕಿದೆ
4.5 ಲಕ್ಷ ಕೋಟಿ
ನೀವು ಅವಕಾಶ ಬಂದಾಗ
ಮಾತಾಡ್ಲಿಕ್ಕೆ.
ತೆರಿಗೆಗೆ 50,000 ಕೋಟಿ ವಾಪಸ್ ಬರ್ತಾ ಇದೆ.
ಕೇಳ್ರಿ, ಚೆನ್ನಾಗಿ ಮಾತಾಡ್ತಾವ್ರೆ ಅವರು.
ಅಧ್ಯಕ್ಷರೇ, ನನಗೆ
ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ಸರಿಯಾಗಿ ಮಾತಾಡ್ತಾ ಇದ್ದಾರೆ.
ಸಿಮೆಂಟ್
5 ನಿಮಿಷ ಮಾತಾಡೋರು ಮುಗಿಸ್ತಾರೆ, ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏ ರವಿ ಅವ್ರೆ, ಏನ್ರಿ
ಅಲ್ಲ, ಹೇಳಿ ಸರ್, ಅವ್ರು ಹೇಳಿ.
ಅಧ್ಯಕ್ಷರೇ, ನಾನು ರಾಜ್ಯಪಾಲರ ಭಾಷಣದ ಬಗ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಹೇಳಿ ಸರ್, ನಾನಿಲ್ಲ ಇವ್ರು.
ಅದರಲ್ಲಿ ನಾನು ಮುಕ್ತವಾಗಿ ಏನಾದ್ರೂ ವಿಚಾರನ ಮಂಡನೆ ಮಾಡಬಹುದು, ಅದು ನನ್ನ ವಿಚಾರಗಳು. ಅವ್ರೇನೇ ಹಸ್ತಕ್ಷೇಪ ಮಾಡಿದ್ರೇನು ಪರವಾಗಿಲ್ಲ, ಯಾಕಂದ್ರೆ ಕೇಂದ್ರ ಸರ್ಕಾರದ ಬಗ್ಗೆ ಬಂದ ತಕ್ಷಣನೇ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಪ್ರತಿಪಕ್ಷದ ಎಲ್ಲ ಸ್ನೇಹಿತರು ನಾನು ವಿನಂತಿ ಮಾಡೋದು, ಒಂದು ಹೆಣ್ಣು ಮಗಳು ಪ್ರಥಮ ಬಾರಿ ಆಯ್ಕೆಯಾಗಿ ಬಂದಿದ್ದಾಳೆ, ಅವಳ ಮಾತನ್ನ ಆಲಿಸೋಷ್ಟು ತಾಳ್ಮೆನೂ ಇಲ್ವಲ್ಲ ಇವ್ರಿಗೆ.
ಅಲ್ಲ, ಪ್ರಥಮ ಬಾರಿಗೆ ಸರ್, ಪ್ರಥಮ ಬಾರಿಗೆ ಆಯ್ಕೆಯಾಗಿ ಬಂದವರು 10 ಸಲ ಆಯ್ಕೆ ಆದಾಗೆ ಮಾತಾಡಬಾರ್ದು.
ಏನಾದ್ರು ಮಾತಾಡ್ಲಿ ಅಂದ್ರೆ ಇವ್ರಿಗೆ ಸ್ತ್ರೀ ವಿರೋಧಿ ಧೋರಣೆ, ಇವ್ರದ್ದು ಸ್ತ್ರೀ ವಿರೋಧಿ ಧೋರಣೆ.
ಅವರ ಇತಿಮಿತಿಯೊಳಗೆ ಮಾತಾಡ್ಲಿ, ತೊಂದರೆ ಇಲ್ಲ.
ಮಹಿಳೆಯರನ್ನ ಸಹಿಸ್ಕೊಳಕ್ಕೆ ತಯಾರಿಲ್ಲ,
ಅಲ್ಲಲ್ಲ,
ಏನದು ಇತಿಮಿತಿ ಅಂದ್ರೆ?
ಮಹಿಳಾ ಮೀಸಲಾತಿ
ಹೆಣ್ಮಗಳೇ
ಅಲ್ಲ, ಇತಿಮಿತಿ ಅಂದ್ರೆ
ಅಧ್ಯಕ್ಷರೇ, ಇತಿಮಿತಿ ಅಂದ್ರೆ
ಇವ್ರು
ಏನರ್ಥ?
ಏನು?
ಏನಿದ್ರು ನೋಡಿ,
ಯಾವುದು ಇತಿಮಿತಿ?
ಇತಿಮಿತಿ ಅನ್ನೋ ಪದಕ್ಕೆ ಅರ್ಥ
ಈ
ನಮಗೆ ಈಗ ವಿರೋಧ
ಏನ್ ಬಂತು?
ಮಂಗಳೂರು ಕರಾವಳಿ ಭಾಗದಲ್ಲಿ ಇರತಕ್ಕಂಥ ನಮ್ಮ ಸ್ನೇಹಿತರಿಗೆ
ಪಕ್ಷದವ್ರ ಹತ್ರ ಕೇಳ್ಕೋಬೇಕಾ? ಇತಿಮಿತಿ ಬೇರೆ
ದಯವಿಟ್ಟು
ಬರೀ
ಹೋಗ್ತಾರ, ನಾವ್ ಏನ್
ಇತಿಮಿತಿ ಅನ್ನುವಂತ ಪದದ ಅರ್ಥ
ಜಟಾಪಟಿಗೆ ನಿಂತಿದ್ದಾರೆ ಹೊರತು
ಮಾತಾಡ್ಬೋದು ಏನ್
ಏನು?
ತಾಳ್ಮೆ ಸಹನೆ ನನ್ನ ಕಲ್ತಾ ಇಲ್ಲ.
ಮಾತಾಡ್ಬಾರ್ದು ಅಂತ ಯಾರು ಅವರು ನಮಗೆ ಹೇಳಲಿಕ್ಕೆ ಇತಿಮಿತಿಯಲ್ಲಿ ಮಾತಾಡ್ಲಿಕ್ಕೆ?
ಇತಿಮಿತಿ ಅಂದ್ರೆ ಏನು ಅಂತ ಸ್ವಲ್ಪ ನಿಮಿಷದಲ್ಲಿ.
ತಾಳ್ಮೆಯಿಂದ ಮಾತಾಡಿ ಹೇಳಿ ಸ್ವಲ್ಪ.
ಖುಷಿಯಾಗಿ ಮಾತಾಡ್ಬೇಕಾ?
ಹೇಗೆ ಇತಿಮಿತಿ ಅಂತ
ಅಲ್ಲ,
ನೋಡಪ್ಪ, ನಿನ್ಗೇನು ಮಾಡಲ್ಲ, ಕೇಳ್ಕೊ
ಹೇಳ್ತಾ ಇದ್ದಾರೆ?
ಮಾತಾಡ್ಬೇಕಾ?
ಸ್ವಲ್ಪ.
ಹೇಳ್ತಾರ,
ಪ್ರಜಾಪ್ರಭುತ್ವ ಇದು,
ಹೆಣ್ಮಕ್ಳು ನಿಮ್ಮ ಹತ್ರ ಅನುಮೋದನೆ ತಗೊಂಡ್
ನೀವು
ಪ್ರಜಾಪ್ರಭುತ್ವ ಮರ್ತೋಗಿದೆ ಅನ್ಸುತ್ತೆ ನಿಮ್ಗೆ.
ಮಾತಾಡ್ಬೇಕಾ?
ಕುತ್ಕೊಳ್ರಿ.
ಇತಿಮಿತಿ ಅಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಏನು ಅಧ್ಯಕ್ಷರೇ,
ನಯನ
ನಿಮಿಷ.
ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ
ನಯನ ನಯನ
ಅಲ್ಲ, ಅವ್ರು
ಇದ್ದಾರೆ.
ಏ
ನಯನ
ಮಾತಾಡಕ್ ಅವಕಾಶ ಕೊಡ್ರಿ, ನೀವು
ಶಿರಟ್ಟಿ, ನಿಮಗ್ ಖುಷಿಯಾಗಿ
ನೋಡಿ ಮಾನ್ಯ
ಕುಂದರಿ,
ಮಾತಾಡ್ಬೇಕಾ?
ಅದೇ
ಅಧ್ಯಕ್ಷರೇ,
ನೀವು ಕುತ್ಕೊಳ್ರಿ.
ಇತಿಮಿತಿ ಅಂದ್ರೆ ಏನು ಅಧ್ಯಕ್ಷರೇ ಕೇಳಿ. ಇತಿಮಿತಿ ಅಂದ್ರೆ ಏನು? ಏನು ಇತಿಮಿತಿ ಅಂದ್ರೆ ಏನು? ಅವ್ರು ಯಾರು ನಮಗೆ ಹೇಳಲಿಕ್ಕೆ ಇತಿಮಿತಿ ಅಂತ?
ನಿಮ್ ಕೈಲಿ ಹೇಳಿಸ್ಕೊಂಡ್ ಭಾಷಣ ಮಾಡ್ಬೇಕಾ ಅವರು?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಅವ್ರ ತರ ಆಯ್ಕೆಯಾಗಿ ಇಲ್ಲಿ
ಆಯ್ತು
ಅವ್ರಿಗೆ ತಿಳಿದದ್ದು ಅವ್ರು ಭಾಷಣ
ಬಂದಿರೋದು.
ಮಾನ್ಯ
ಮಾಡ್ತಾರೆ, ಆಮೇಲೆ ನಿಮ್ಮಲ್ಲಿ ಹೇಳ್ರಿ ಉತ್ತರಪ್ಪ.
ಅಶ್ವಿನಿ ಗೌಡ್ರೆ, ನಾನು ಮಾತಾಡಿ,
ಯಾಕ್ರಿ ಹಿಂಗೆಲ್ಲ ಮಧ್ಯ ಮಧ್ಯ ಡಿಫ್ರೆನ್ಸ್ ಕೊಡ್ತೀವಿ, ಇದ್ ಕೊಡ್ತೀರಿ?
ಏ ವಿಜೇಂದ್ರ ಅವರೇ, ನಮ್
ನಾನು ಮೋಟಮನಿ
ಅಲ್ಲ
ಸಹಾಯಕ್ಕೆ ಬರ್ಬೇಕು, ನಿಮ್ MLAಗಳಿಗೆಲ್ಲ ಹೇಳ್ಬೇಕು
ಮಾತಾಡಿ,
ಸರ್, ಸಿ ಅಶ್ವತ್ಥನಾರಾಯಣ್
ನೀವು.
ನಾನು ಅವ್ರು ಮಾತಾಡ್ಲಿಲ್ಲ
ಸರ್,
ವಿಜೇಂದ್ರ ಅವರೇ, ನೀವು ನಮ್
ಏನು
ನೋಡಿ.
ಸಹಾಯಕ್ಕೆ ಬರ್ಬೇಕು, ನಿಮ್ MLAಗಳಿಗೆ ಹೇಳ್ಬೇಕು.
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಸದನದಲ್ಲಿ ಮನುವಾದ ನಡೀತಾ
ತಮ್ಮವರೇ, ತಮ್ಮಯ್ಯ
ಅಧ್ಯಕ್ಷರೇ,
ಇದೆಯಾ?
ಕೂತ್ ತಮ್ಮ
ಹೆಣ್ಮಕ್ಳು
ಇತಿಮಿತಿ
ಅವ್ರು ಮಾತಾಡ್ಲಿ, ತಮ್ಮರ್ ಶರತ್ ಅವ್ರು ಮಾತಾಡ್ಲಿ, ಆಯ್ತು ಮಾತಾಡ್ಲಿ.
ಇತಿಮಿತಿಯಲ್ಲಿರ್ಬೇಕು ಅಂತ ಹೇಳಕ್ಕೆ
ಇಕ್ಬಾಲ್ ಆಯ್ತು,
ಇತಿಮಿತಿಯಲ್ಲಿ ಮಾತಾಡಿ ಅಂತ ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ.
ಅವ್ರು ಮಾತಾಡ್ತಾ ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ ತಮ್ಮ ಕೂತ್ಕೊಳ್ಳಿ. ಇಕ್ಬಾಲ್ ಅವರು ನಯನಾರ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಮಾನ್ಯ
ನಾನು ನಿಮ್ಗೆ ಹೇಳ್ದಿಷ್ಟೇ ನೋಡಿ, ನೀವು ಮಾತಾಡುವಾಗ ನಿಮ್ಗೆ ಅಲ್ಲಿಂದ ಯಾರು ಅಡ್ಡಪಡಿಸಬಾರ್ದು ನಿಮ್ಗೆ ಭಾವನೆ ಇದೆ, ಹೌದಾ? ಆವಾಗ ನೀವೇನು ಹೇಳ್ತೀರಿ, ನಮ್ಗೆ ಮಾತಾಡ್ಲಿಕ್ಕಿಲ್ವಾ ಅವಕಾಶ, ನೀವೇ ಅಡ್ಡಿಪಡಿಸಂತೇಳಿ. ಈಗ ಅವರು ರಾಜ್ಯಪಾಲರಿಗೆ ಬಂದು ಅನುಮೋದಿಸಿ ಅವ್ರು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡ್ಲಿ, ತಾವು ಏನು
ಅಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ಆಯ್ತು.
ಆಯ್ತು, ನೀವು ಅದಕ್ಕೆ ಮತ್ತೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ಪಾಯಿಂಟ್ ಅನ್ನೆಲ್ಲ ನೋಟ್ ಮಾಡಿ, ಆವಾಗ ನಿಮ್ಗೆ ಅದಕ್ಕೆ ಇವರು ಹೀಗೆ ಹೇಳಿದ್ರು ಹೀಗೆ ಅಂತ ಕ್ಲಾರಿಟಿ ಕೊಡಿ. ಅವ್ರು ಮಾತಾಡಬಾರ್ದು ಅಂತ ಹೇಳಿದೆ.
ಅದು ಆಯ್ತು.
ಯಾವ ಅಂಕಿ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಇದೀವಿ? ನಮ್ಮ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದಾರೆ.
ಇಲ್ಲಿ ಇದರ ಒಳಗಡೆ ಸುಳ್ಳಲ್ಲಿ ಕೂಡ ಅವಕಾಶ ಇದೆ.
ಹಾಗಾದ್ರೆ ಯಾವ
ನೀವು ಕೂತ್ಕೊಳ್ಳಿ ಈಗ,
ಏನಿಲ್ಲ, ಒಂದೇ
ಅಂಕಿ ಸಂಖ್ಯೆಯಲ್ಲಿ ನಾವು
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಅಲ್ರಿ ಸ್ವಾಮಿ,
ಸುಳ್ಳು ಹೇಳ್ತಾ ಇದೀವಿ?
ಸತ್ಯಲ್ಲಿ ಕೋರ್ಟಲ್ಲಿ ಹೋಗಿ ಸತ್ಯ ಮಾತ್ರ ಇಲ್ಲಿ ಹೇಳಿ
11
ನಿಮಿಷ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ ಈಗ. ಇದು ಕೋರ್ಟ್ ಅಲ್ಲ, ನಾನು
ವರ್ಷದಿಂದ 15
ಅಲ್ಲ
ಜಡ್ಜು ಅಲ್ಲ, ಇಲ್ಲಿ ಅಡ್ವೊಕೇಟ್ ಇಲ್ಲ, ನೀವು
ಲಕ್ಷ ಸುಳ್ಳು
ಒಂದ್
ಕೂತ್ಕೊಳ್ಳಿ.
ಹೇಳ್ದವ್ರು ನೀವು.
ನಿಮಿಷ,
ಇಲ್ಲ, ಅವ್ರು ಮಾತಾಡ್ಲಿ.
ನಾವ್ಯಾಕೆ ಸುಳ್ಳು ಹೇಳೋಣ?
ಎಷ್ಟು ಇಲ್ಲ,
ಅಲ್ಲ ಬೇಡ, ಅವ್ರು ಮಾತಾಡ್ಲಿಕ್ಕೆ
11 ವರ್ಷದಿಂದ
ಎರಡೇ ಮಾತು.
ಅವಕಾಶ ಬೇಡ.
15 ಲಕ್ಷ ಸುಳ್ಳು ಪ್ರತಿ ಜನರಿಗೆ, ಪ್ರತಿ ಅಕೌಂಟ್ಗೆ ಸುಳ್ಳು.
ಯಾಕೆ ನೀವು ಮಾತಾಡಿ? ನೀವ್ಯಾಕೆ ಆಯ್ತು, ನೀವ್ಯಾಕೆ ಕೂತ್ಕೊಳ್ಳಿ?
15 ಲಕ್ಷ ಸುಳ್ಳು ಹೇಳಿದವ್ರು ಅವರು ಅಧ್ಯಕ್ಷರೇ.
ಅಲ್ಲ ಆಯ್ತು, ನೀವು ಕೂತ್ಕೊಳ್ಳಿ ಅವರೇ, ನೀವು ಮಾತಾಡ್ಬೇಡಿ ಪ್ಲೀಸ್. ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ.
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇಲ್ಲ.
ಅಲ್ಲಿ ಪರಸ್ಪರ ಮಾತಾಡಿಕೊಂಡೆ ಟೈಮ್ ಎಷ್ಟಾಯ್ತಲ್ಲ.
ಅಯ್ಯೋ,
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ.
ಓಕೆ.
ಇಲ್ಲ ಬೇಡ ಬೇಡ,
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದಿಕ್ಕೆ, ನಾ ಕೇಳಿದಿಕ್ಕೆ ಅವರು ನನಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತಾ, ಏನು ಹೆಚ್ಚಿಗೆ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಇಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು ನಯನ ಮೋಟಮ್ಮ.
ಆಯ್ತು ಈಗ, ಆಯ್ತು ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆ ನಮ್ಮ ಯಾವತ್ತೂ
ನೀವು ಕೂತ್ಕೊಳ್ಳಿ. ಆಯ್ತು,
ಸಭಾಧ್ಯಕ್ಷರೇ,
ಮಾಡುವಂತ ಒಂದು ಸದಸ್ಯ
ಕಂಠದಿಂದ
ಅವ್ರು ಮಾತಾಡ್ಲಿ,
ನಮ್ಮ
ಮಾತಾಡಿದ್ರೆ ನಿಮ್ಗೆ ಎಷ್ಟು
ಪಾಪ
ಯಾಕೆ ಅಡಚಣೆ
ಸರ್ಕಾರನ
ಅವ್ರು
ಮಾಡ್ತೀರಿ?
ಸಮರ್ಥನೆ
ಸರ್,
ಅವ್ರ ರಕ್ಷಣೆ ಬಂದು ನೀವು
ಮಾಡ್ಕೊಳ್ಳೋದ್ರಲ್ಲಿ ಏನು
ಡಾಕ್ಟ್ರೇ,
ಯಾರು
ತಪ್ಪಿಲ್ಲ
ನೋಡಿದೀರಾ,
ಏ
ಮಾತಾಡ್ಲಿ?
ಸರ್.
ಡಾಕ್ಟ್ರೇ,
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, ನಯನ
ಆಯ್ತು,
ಸಭಾಧ್ಯಕ್ಷರೇ,
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಯಾರ್ದಾರ ಮಾತು ಕೇಳಿರುವಂತ
ಹಿಂದೆ
5 ಡೇಸ್.
ನಯನ ಮೋಟಮ್ಮ ಯಾವ ತರ ಮಾತು ಕೇಳಿದ್ರೆ ನಾವು ಒಪ್ಕೊಳ್ಳೋಣ.
ಹಿಂದೆ ನೀವು ಅಲ್ಲ,
ಮಾತಾಡ್ಲಿಕ್ಕೆ
ಯಾವಾಗ್ಲೂ ಇಲ್ಲಿ ಗೊಂದಲ ಅಡಚಣೆ ಮಾಡೋದ್ರಲ್ಲಿ ಏನಾರ ನಂಬರ್ 1 ಸ್ಥಾನ
ಮಾತಾಡಿ.
ಸಭಾಧ್ಯಕ್ಷರೇ,
ಇದ್ರೆ ನಯನ ಮೋಟಮ್ಮನ್ ಕೊಡ್ಬೇಕು.
ಆಯ್ತು,
ಆಯ್ತು
ಛೇ ಛೇ ಛೇ, ಒಂದೇ ಒಂದ್ ನಿಮಿಷ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಹಿಂದೆ ಶಿಕ್ಷಣ ಸಚಿವರಾಗಿದ್ರಿ ನೀವು. ಸ್ವಲ್ಪ ಹೆಣ್ಮಗಳಿಗೆ
ಸರ್, ನಮ್
ಫಸ್ಟ್ ಟೈಮ್ ಆಗೋಳೆ ಪಾಪ, ಚಿಕ್ಕ ಹುಡುಗಿ ಇನ್ನ ಇವ್ರು ಹೇಳ್ಕೊಡ್ಬೇಕು, ಅವ್ರು
ನೀವು ಶಿಕ್ಷಣ ಸಚಿವರಾಗಿದ್ದೀರ ಅನುಭವನ ಸ್ವಲ್ಪ ಹೇಳ್ಕೊಡಿ, ಬರ್ತದೆ.
ಆಯ್ತು, ಕಂಟಿನ್ಯೂ.
ಮಾತಾಡಕ್ ಬಿಡ್ಬೇಕು. ನೀವು
ಇಲ್ಲಿಂದ ಏನಾದ್ರು
ನಯನ ಮೋಟಮ್ಮ ನಮ್ಮ ಪಕ್ಷದ
ಆರನೇ
ನೀವು ನಿಲ್ಲಿಸಬೇಡಿ,
ಅವರೇ ಅಪ್ಪ,
ಫೈರ್ ಬ್ರಾಂಡ್.
ಮಾತಾಡಿ.
ಮೊದಲೇ ಬಾರಿಗೆ ಆಗಿರೋರೆ.
ಡಾಕ್ಟ್ರೆ, ನೀವು ಐದನೇ ಸರ್ತಿ,
ಅಶ್ವಥ್ ಅವರೇ, ನೀವು ಅಶ್ವಥ್
ನೀನು ನಾನೇನು ಅಡಚಣೆ ಮಾಡಿಲ್ಲ,
ಐದನೇ ಸರಿ
ನೋಡಿ, ನೀವು ಯಾಕೆ ಮತ್ತೆ
ಅವ್ರ
ಒಂದನೇ ಸರಿ ಆಗಿರೋಳು
ಪ್ರತಿಪಕ್ಷ ನಾಯಕರು
ನಡವಳಿಕೆ ಹೇಳಿಲ್ಲ ಅಷ್ಟೇ.
ಒಂದೇನ ಪಾಪ, ಹೇಳ್ಕೊಡಿ ಪಾಪ, ಮಾತಾಡಕ್
ಮಾತಾಡ್ಲಿಕ್ಕಿದ್ದಾರೆ, ಇಷ್ಟು ಸದಸ್ಯರು ಮಾತಾಡ್ಲಿಕ್ಕೆ.
ಪಾಪ ಅವ್ರಿಗೇನು ಅರ್ಥ ಆಗ್ಲಿಲ್ವೇನೋ,
ಬಿಡಿ.
ರವಿ ಅವರು ಕೂತ್ಕೊಳ್ಳಿ.
ಅರ್ಚನೆ ನೀವ್ ಯಾಕೆ
ನಮ್ಮ
ನೋಡಿ,
ಅವ್ರಿಗೆ ಅರ್ಚನೆ ಮಾಡ್ತೀರಾ ಪಾಪ, ಮಾತಾಡಕ್ ಬಿಡಿ,
ನಗರಾಭಿವೃದ್ಧಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ನಾನೇನ್ ಮಾತಾಡ್ದೆ,
ಸಮಯ ಇಲ್ಲ, ಕೂತು ರವಿ,
ಅಶ್ವತ್ಥಣ್ಣ,
ಮಾತಾಡಕ್ ಬಿಡಿ ಡಾಕ್ಟ್ರೆ,
ರವಿ ಕೂತ್.
ನಾನೇನ್ ಮಾತಾಡ್ದೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ನಯನ ನಮ್ಮ ಪಕ್ಷದ
Ashwath, time senior
ಅರ್ಥ ಆಗಿದ್ರೆ
fire brand.
members.
ಕೂತ್ಕೊಳ್ಳಿ.
No
finish ಮಾಡ್ತಾರೆ ಬಿಡಿ ಪಾಪ.
ನಾನೇನ್ ಅಡಚಣೆ ಅವ್ರಂಗ್ ಮಾಡಲ್ಲ, ನಿಮ್ಮಂಗ್ ಅಡಚಣೆ ಮಾಡಲ್ಲ.
Ravi, Ashwath senior member, ನೀವೇನ್ ಮಾಡ್ತೀರಿ?
ಸೇರ್ಸ್ಕೊಳ್ಳುವಂತ ಸಮಾಧಾನ ಇದೆ ನಮಗೆ.
You are experienced ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ
ಮಂತ್ರಿ
ಹೌದು,
ಗೊತ್ತಿಲ್ಲ, ಬಿಡಿ,
ಅವರು ಮಾತಾಡಬೇಡಿ.
ನಿಮಗೆ ಆರಾಮಾಗಿ ಕೂತ್ಕೊಳ್ಳಿ.
ನೋಡಿ, ನಾನೆಲ್ಲ ಸದಸ್ಯರಿಷ್ಟೇ, ಇನ್ನು ಪ್ರತಿಪಕ್ಷ ನಾಯಕರು
ಮಾತಾಡಕ್ ಬಿಡಿ ಪಾಪ, ಮಾತಾಡಕ್ಕೆ.
ನಯನ.
ಮಾತಾಡ್ಲಿಕ್ಕಿದ್ದಾರೆ, ನಿಮ್ಮಲ್ಲಿ ಕೂಡ ಬಹಳ ಸದಸ್ಯರು ಮಾತಾಡ್ಲಿಕ್ಕಿದ್ದಾರೆ, ಆಡಳಿತ ಪಕ್ಷ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ.
ನಾಲ್ಕು ಬಜೆಟ್ ಇದೆ, ಅದರ ಮುಂಚೆ ಇದೆಲ್ಲ ಮಾತಾಡಿ ಆಗಬೇಕು. ಈ ವಿಚಾರ ಸಣ್ಣ ವಿಚಾರ ಇಷ್ಟೆಲ್ಲ ಸಮಯ ತಕೊಂಡು ಹೋದ್ರೆ ಎಲ್ಲ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದ? ಮತ್ತೆ ನೀವೇನಂತ ಹೇಳಿದ್ರೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ, ಇವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತೇಳಿ. ರಾತ್ರಿ 12 ಗಂಟೆ ತನಕ ಅಂತ ಹೇಳಿ ನಮ್ಮನ್ನು 12 ಗಂಟೆ ತನಕ ಕೂತ್ಕೊಳ್ಳಿಸ್ತಂತ ಹೇಳಿದೆ. ನಾವೇನು ನನಗೆ ನಿಗದಿತ ಸಮಯದಲ್ಲಿ ಎಲ್ಲ ಬಿಸ್ನೆಸ್ ಅನ್ನು ನಾವು ಮುಗಿಸ್ಬೇಕು. ಆದ ಕಾರಣ ನೀವೇನು ಮಾಡಬೇಡಿ, ಅವರು ಮಾತಾಡುವಾಗ ಸಮಾಧಾನದ ಕೂತ್ಕೊಳ್ಳ ದೊಡ್ಡ ಮಾಡುವಂಥ ಉಪಕಾರ ಇರುವುದು ನಮಗೆ. ಆದ ಕಾರಣ ಅವ್ರು ಏನು ಬೇಕಾದ ಮಾತಾಡಿ, ಬೇಗ ಮಾತಾಡಿ ಮುಗಿಸಿ.
ಸರ್, ಅಧ್ಯಕ್ಷರೇ, ನಾನು ಖಂಡಿತ ಮಾತನ್ನ ಬೇಗ ಮುಗಿಸ್ತೀನಿ.
ನೋಡಿ, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು, ಆಯ್ತು, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು.
ನನಗೆ ಜಸ್ಟ್ ಕೊನೆ ಪಾಯಿಂಟ್ ಅಷ್ಟೇ
ನೀವೇನು ಹೇಳ್ತೀರಿ? Assembly is the sky is the limit ಅಂತ ಹೇಳಿ. ಸ್ಕೈ is the limit. ಈಗ ಮಾತಾಡಿ ಒಮ್ಮೆ.
ಸರ್. ಸ್ಕೈ is the limit ಆಯ್ತು, ಅದೆಲ್ಲ ಅಲ್ಲ.
ಅಲ್ಲಿ sky is ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತೇಳಿ.
ನಾನ್ ವಿಚಾರ ಪ್ರಸ್ತಾಪ ಮಾಡ್ಬೇಕಾಗಿರೋದೆಲ್ಲ ಮಾತಾಡಿದೀನಿ, ಬಟ್ ಆದ್ರೆ ಅವ್ರು ಹೇಳಿದ್ದು ವಿಚಾರ ತಪ್ಪು ಸರ್.
Do it, continue ಮಾಡಿ. ಅದನ್ನ ಅವ್ರಿಗೆ ನಾನು ಹೇಳಿದ್ದೆ, sky is the limit, you can talk.
ಆಯ್ತು ಸರ್, ಧನ್ಯವಾದಗಳು. ನೀವು ನನ್ನನ್ನ ಸಮರ್ಥನೆ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Okay, ಮುಂದುವರಿಸ್ಕೊಂಡು ಹೋಗುವ. ಓಕೆ, thank you.
ನಾನು ಬರೀ ನಮ್ಮ ತೆರಿಗೆ ಪಾಲ್ ಬಗ್ಗೆ ಮಾತ್ರ ಮಾತಾಡಿದ್ದು. ಅದು ಯಾಕಂದ್ರೆ ನಾವು ಕಟ್ತಾ ಇದ್ದೀವಿ, ನಮಗೇನ್ ಸಿಗ್ಬೇಕಾಗಿದೆ, ನ್ಯಾಯಯುತವಾಗಿ ಏನ್ ಸಿಗ್ಬೇಕಾಗಿದೆ ಅದು ಬರ್ತಾ ಇಲ್ಲ ಅಂತ ನಾನು ಅಷ್ಟೇ ಆ ವಿಚಾರನ ಪ್ರಸ್ತಾಪ ಮಾಡ್ತಾ ಇರೋದು, ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು.
ಆಯ್ತು, ಓಕೆ,
ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷದ ಶಾಸಕರು ಇಲ್ಲಿ ಕೂತಿದ್ದಾರೆ, ಅವ್ರದೇ ಸರ್ಕಾರ ಇರೋದ್ರಿಂದ ಅದನ್ನ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು. ಅದನ್ನ ಅವ್ರು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ, ತಯಾರಿಲ್ಲ. ಈಗ ನನ್ನ ಸರ್ಕಾರದ ಬಗ್ಗೆ ಅವರು ಏನಾದ್ರೂ ವಿಚಾರ ಮಾತಾಡಿದಾಗ ನಾನು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ನನಗೂ ಅದೇ ಮಟ್ಟಕ್ಕೆ ಹಕ್ಕಿದೆ. ಆದ್ರೆ ತೆರಿಗೆ ಪಾಲ್ ಬಗ್ಗೆ ನಾನು ಸುಳ್ಳು ಅಂಕಿ ಅಂಶಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಸರಿ ಅಲ್ಲ ಅಧ್ಯಕ್ಷರೇ.
ಆಯ್ತು, ಮುಂದುವರಿಸಮ್ಮ.
ನಾನು ಏನು ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಪತ್ರ ಬರೆದಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಮೀಡಿಯಾ ರಿಪೋರ್ಟ್ಸ್ ಇದೆ, ನಮಗೆ ನಮ್ಮ ಸರ್ಕಾರಕ್ಕೆ ಏನ್ ತಲುಪ್ತಾ ಇದೆ ಅಂತ, ಏನ್ ಸಿಗ್ತಾ ಇದೆ ಅಂತ. ಅದರಿಂದ ಅಭಿವೃದ್ಧಿಗೆ ನಮಗೆ ಒಂದೊಂದ್ಸತಿ ನಮಗೆ ಕಷ್ಟ ಆಗ್ತಾ ಇದೆ ಸರ್ಕಾರಕ್ಕೆ. ಯಾಕಂದ್ರೆ ನಮಗೆ ತೆರಿಗೆ ಪಾಲು ಸಿಕ್ಕಿದ್ರೆ ನಾವು ಹೆಚ್ಚಿನ ಮಾತ್ರದಲ್ಲಿ ಅಭಿವೃದ್ಧಿ ಮಾಡ್ಬೋದು. ಏನೇನು ಅನುದಾನಕ್ಕೆ ಬೇಡಿಕೆಗಳು ಎಲ್ಲರೂ ಇಡ್ತಾ ಇದ್ದಾರೆ ಶಾಸಕರಾಗಿ, ಆ ಮಟ್ಟಕ್ಕೆ ಸರ್ಕಾರ ಅದನ್ನ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಮಾತಾಡ್ತಾ ಇರೋದು. ಏನು ನಾವೀಗ ನನ್ನ ಕೊನೆ ಪಾಯಿಂಟ್, ಆಕ್ಚುಲಿ ನಾನು ಸೀನಿಯರ್ ಆಗಿರುವ ಅಶ್ವಥ್ ನಾರಾಯಣ್ ಸರಿಗೆ ನನಗೆ ಕಡಿಮೆ ಅನುಭವ ಇದೆ, ನಿಮ್ಮಷ್ಟು ಅನುಭವ ಇಲ್ಲ. ನಾನು 4 ಬಾರಿ ಆಯ್ಕೆಯಾಗಿ ಬಂದಿಲ್ಲ. ಬಟ್ ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಾನು ಒಂದು ಅನುಭವದ ಆಧಾರದ ಮೇಲೆ ನಾನು ಕೂಡ ಆ ಮಟ್ಟಕ್ಕೆ ಅಡಚಣೆ ತರದಲ್ಲೇ ನಾನು ನೋಡ್ಕೊಂತೀನಿ ಮುಂದಿನ ದಿನಗಳಲ್ಲಿ. ಬಟ್ ಆದ್ರೆ
ನೀವು ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡಿ, ಇನ್ನೊಬ್ಬರ ಭಾಷಣದ ಬಗ್ಗೆ ಅಲ್ಲ.
ಆಯ್ತು, ಭಾಷಣ ಅಲ್ಲ ಅವ್ರು ಹೇಳಿದ್ದಕ್ಕೆ
ಆಯ್ತು, ಮುಂದುವರಿಸಿಕೊಂಡು ಹೋಗಿ.
ಅಲ್ಲ ಅಧ್ಯಕ್ಷರೇ, ನಾನು ಹಂಗೆಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ.
ಬೇಡ, ಯಾಕೆ ಮತ್ತೆ ಮತ್ತೆ ಚರ್ಚೆ ಆಗ್ತದೆ? ನೀವು ಮಾತಾಡಿ.
ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ನಾನು ಮೊದಲನೇ ಸರಿ ಬಂದಿದ್ದು ಅಂತ.
ಆಯ್ತು
ನಮ್ಮವರು ಬಹಳ ಜನ ಹೇಳಿದ್ರು.
ಪದೇ ಪದೇ ಎಲ್ಲ ಒಂದೇ ಸತಿ ಹೇಳಿದ್ದು.
ಹಂಗಿಲ್ಲ ಸರ್, ಅವರು ಹುಟ್ಟ ರಾಜಕಾರಣಿ. ಅವರು ಅವ್ರ ತಾಯಿ ಎಷ್ಟು ವರ್ಷದಿಂದ ಈ ಮನೆ ಸದಸ್ಯರು, ಮೇಲ್ಮನೆ ಸದಸ್ಯರು ಎಲ್ಲ ಆಗಿದ್ದಾರೆ.
ಆಯ್ತು,
ಹಾಗಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನುವಂಥದ್ದು ತಪ್ಪು. ಅವ್ರು ಮಾತಾಡ್ಲಿ.
ಓಕೆ, ಆಯ್ತು, ಮುಂದುವರ್ಸ್ಕೊಂಡು ಹೋಗಿ.
ಕೊನೆಯದಾಗಿ ಅಧ್ಯಕ್ಷರೇ, Sir, mike.
ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಅಂಕಿಅಂಶ ಕೊಟ್ಟು ಮಾತಾಡ್ತಾ ಇದ್ದಾರೆ. ತಾವು ಎಲ್ಲರೂ ಸಹಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.
Okay, continue, continue NAYANA Motamma, continue.
ನಮ್ಮ ಅಶ್ವಥ್ Narayan ಅವರು ಎದ್ದು ಗರ್ಜಿಸಿದ್ ನೋಡಿದ್ರೆ ಅವ್ರು ಸುಮ್ಮನೆ ಕೂತ್ ಬಿಡ್ಬೇಕಾಗಿತ್ತು ಪಾಪ.
ಮಂತ್ರಿಗಳೇ ಬೇಡ,
ತಾವು ದಯಮಾಡಿ ರಕ್ಷಣೆಗೆ ಬನ್ನಿ ಅಧ್ಯಕ್ಷ.
ಕಂಟಿನ್ಯೂ.
ಅಧ್ಯಕ್ಷ, ಕೊನೆ ವಿಚಾರ ಏನು ರಾಜ್ಯಪಾಲರ ಭಾಷಣದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದು ಏನಂದ್ರೆ ನಮ್ಮ ಕರ್ನಾಟಕದ ಆರ್ಥಿಕತೆಯನ್ನು ನಾವು $1 ಟ್ರಿಲಿಯನ್ ಆರ್ಥಿಕತೆಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಪೂರ್ತಿ ಪ್ರಮಾಣದಲ್ಲಿ ಇದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಒಂದು ವಿಚಾರನ ಅವ್ರ ಮಾತು ಹೇಳ್ತಾ ಇದ್ದಾರೆ. ಸೊ ಇದು ನನ್ನ ಕೊನೆ ವಿಚಾರ. ಏನು ನನಗೆ ನಂಬಿಕೆ ಇದೆ, ನಮ್ಮ ಸರ್ಕಾರ ಮುಂದಿನ ಬಜೆಟ್ ಘೋಷಣೆ ಆಗುವ ಸಮಯದೊಳಗಡೆ ಈ ಒಂದು 1 ಟ್ರಿಲಿಯನ್ ಆರ್ಥಿಕ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ, ಏನು ನಮ್ಮ ರಾಜ್ಯಪಾಲರು ಇವತ್ತು ಈ ವಿಧಾನ ಮಂಡಲದಲ್ಲಿ ಭಾಷಣ ಮಾಡಿದ್ರು, ಅದಕ್ಕೆ ನಮ್ಮ ಹಿರಿಯರಾದ ಜಯಚಂದ್ರ ಸರ್ ಸೂಚಿಸಿದರೆ ಅದಕ್ಕೆ ನಾನು ಅನುಮೋದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಓಕೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.